ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಾರ್ಷಿಕ ಸ್ನೇಹ ಸಮ್ಮೇಳನ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಸಂಪನ್ನ. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭವು ಸಡಗರ ಸಂಭ್ರಮದಿಂದ ಸಂಪನ್ನಗೊಂಡಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ದುರ್ಯೋಧನ ಐಹೊಳೆ ನೆರವೇರಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಉನ್ನತ ಸಾಧನೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಪರೀಕ್ಷೆಯಲ್ಲಿ ಭಾಗವಹಿಸಿ ತಾವು ಉತ್ತೀರ್ಣರಾಗಬೇಕು. ತಾವು ಕೂಡ ಇಂಜಿನಿಯರು, ಡಾಕ್ಟರು, IAS, KAS ಆಗಿ ತಾವು ಹೊರಗೆ ಹೊಮ್ಮಬೇಕನ್ನುವಂತ ಒಂದು ಆಶೆಯನ್ನ ವ್ಯಕ್ತಪಡ್ತಾ, ಈ ಸಂದರ್ಭದಲ್ಲಿ ತಮ್ಮೆಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವನ್ನು ಹಾರೈಸಿ, ತಾವು ಒಳ್ಳೆಯ ವಿದ್ಯಾಭ್ಯಾಸಕ್ಕಾಗಿ ಮುಂದೆ ವಿದೇಶಗಳಿಗೂ ಕೂಡ ತಾವು ಹೋಗ್ಬೇಕು ಅನ್ನುವಂತ ವಿದ್ಯಾಸಕ್ತಿಯನ್ನು ತಾವು ವ್ಯಕ್ತಪಡಿಸ್ತಾ, ಅದಕ್ಕೆ ತಾವು ದಿಟ್ಟ ಒಂದ ನಿರ್ಧಾರವನ್ನು ತಗೊಂಡ ನಾವು ಇಂಜಿನಿಯರ್ ಆಗಬೇಕು, MBBS ಆಗಬೇಕು, IAS ಮಾಡಬೇಕು, KAS ಮಾಡುವ ಛಲವನ್ನು ತಾವು ಇಟ್ಕೊಂಡ ತಾವು ಒಳ್ಳೆ ರೀತಿಯಿಂದ ಒಳ್ಳೆಯ ಅಂಕಗಳನ್ನು ಪಡೆದ ತಾವು ಇಲ್ಲಿ ತೇರ್ಗಡೆಯಾಗಿ ಈ ಸಂಸ್ಥೆಯ ಹೆಸರ, ಪ್ರಾಚಾರ್ಯರ ಹೆಸರ, ತಮ್ಮ ತಂದೆ ತಾಯಿಗಳ ಹೆಸರನ್ನ ತಾವು ತರಬೇಕನ್ನುವಂತ ವಿಷಯವನ್ನು ತಮ್ಮೆಲ್ಲರಿಗೂ ಕೂಡ ನಾ ವಿನಂತಿಯನ್ನು ಮಾಡ್ಕೋತೇನೆ. ಈಗ ಒಳ್ಳೆ ಒಳ್ಳೆಯ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸತಕ್ಕಂತ ವಿದ್ಯಾರ್ಥಿಗಳು ಕೂಡ ಈಗ ಶುಭ ಸಂದೇಶವನ್ನು ಕಳಿಸಿದಾರು. ಈಗಾಗಲೇ ಕೊಳದೂರು ಸರ ವಿಷಯವನ್ನು ವ್ಯಕ್ತಪಡಿಸಿದರು, ಬಹಳ ಸಂತೋಷ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಎಲ್ಲರೂ ಒಂದು ಪ್ರಾಮಾಣಿಕ ನಿಮ್ಮ ಮಕ್ಕಳ ತಿಳ್ಕೊಂಡು ನೀವೇನಿಲ್ಲಿ ಒಳ್ಳೆ ರೀತಿಯಿಂದ ಬೋಧನೆಯನ್ನು ಮಾಡ್ತಾ ಇದ್ದಿರಲ್ಲ, ಅದ ಒಂದ ಈ ಮಜಲಟ್ಟಿ ಹೆಸರು ಬರ್ಲಿಕ್ಕೆ ಕಾರಣ ಆಗೈತಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾ ಧನ್ಯವಾದಗಳನ್ನ ಎಲ್ಲ ಪ್ರಾಚಾರ್ಯರಿಗೂ ಮತ್ತು ಗುರುಗಳಿಗೂ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತೇಳಿ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯ ಅತಿಥಿಗಳಾದ ಖ್ಯಾತ ಜಾನಪದ ವಿದ್ವಾಂಸ ಶ್ರೀಕಾಂತ್ ಕೆಂದೂಳಿ ಮಾತನಾಡುತ್ತಾ, ನಾಳಿನ ನಾಗರಿಕ ಸಮಾಜದ ರೂವಾರಿಗಳಾದ ವಿದ್ಯಾರ್ಥಿಗಳು ತಂದೆ ತಾಯಿಯವರ ಬದುಕಿಗೆ ಬೆಳಕಾಗಿ ಎಂದು ಹೇಳಿ, ಜೀವನ ಮೌಲ್ಯಗಳಿಂದ ಬದುಕು ಕಟ್ಟಿಕೊಳ್ಳುವ ಮೂಲಕ ಸಮಾಜಕ್ಕೆ ಉತ್ತಮ ಬುನಾದಿಯನ್ನು ಹಾಕಿ ಎಂದು ಜಾನಪದ ಹಾಡುಗಳ ಮುಖಾಂತರ ವಿದ್ಯಾರ್ಥಿಗಳ ಜನಮನ ಸೂರೆಗೊಂಡರು.
ಹುಡುಗರು ಈ ಸ್ಪಂಜ ನೀರದು ಹಿರ್ಕೊಂತತ್ ನೋಡ್ರಿ.
ಹಿಂಗೆ ಹಚ್ಚಿದ್ರೆ ಸಾಕು, ಬಾಡಿ ನೀರೆಲ್ಲ ಹಿರ್ಕೊಂಡ್ಬಿಡ್ತೈತಿ, ಹೊಳ್ಳಿ ಬಿಡಂಗಿಲ್ಲ ಅದು. ಹೆಂಗ ಹೊರಗೆ ಪರೀಕ್ಷೆ ಆಗೋಲ್ಲ ಬಂದು ಕೇಳ್ತಿರ್ತಾವ ಹುಡುಗರು, ಸರ ಈ ಕ್ವಶನ್ಗೆ ಇದ ಆನ್ಸರ್ ಹೌದೇನ್ರಿ? ಮತ್ತೆ ನೀ ಬರ್ದಿಲ್ಲ ಸರ್, ಯಾಕೋ ಒಂದು ಡೌಟ್ ಆತ್ರಿ. ಅವನಿಗೆ ಗೊತ್ತದ, ಆ ವಿದ್ಯಾರ್ಥಿಗೆ ಗೊತ್ತದ, ಅವನಿಗೆ ಗೊತ್ತದ, ಗೊತ್ತಿದ್ರು ಬರಂಗಿಲ್ಲ. ಸ್ಪಂಜ್ ಆಗಿ ಹಿಡ್ಕೋತೈತಿ, ಬಿಡಂಗಿಲ್ಲ. ವಜ್ರದಂತೆ ಓದುಗರು ನೀವಾಗಬೇಕು. ವಜ್ರ ತಾನು ಹೊಳಿತದ, ತನ್ನ ಸುತ್ತಮುತ್ತಲ ಪ್ರದೇಶವನ್ನು ಹೊಳಿಸ್ತದ. ವಿದ್ಯಾರ್ಥಿಗಳೇ, ಈ 4 ನಂಬರ್ ಜೋಡಿ ಒಳಗ ವಜ್ರದಂತೆ ಓದುಗರು. ಇತಿಹಾಸ ಏನ್ ಹೇಳ್ತದೆ? ಸ್ವಲ್ಪ ಸೋಮವಾರ ಯಾವ ಊರಿಗೆ ಅಂದವ ಅದಕ್ಕೆ ಅವ್ವ ಅನ್ನೋದು ಕಮ್ಮಿ ಆತ, ಮಮ್ಮಿ ಅನ್ನೋದು ಎಲ್ಲಿಂದ ಬಂತ? ಮಮ್ಮಿ ಮಮ್ಮಿ ಅನ್ನೋದ್ರಾಗ, ಮಮ್ಮಿ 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 ಅನ್ನೋದ್ರಾಗ ಯಪ್ಪ ಎಮ್ಮಿ ಕರ್ಗ ಕರ್ದಂಗಾತ. ಕಾಲ ಎತ್ತದ ತಂದೈತಿ. ಚಿಕ್ಕಮ್ ಅನ್ನೋದು ಹಳಿದಾಗ ಹೋತ, ಅಂಟಿ ಅಂತ.
ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಹೇಶ್ ಭಾತೆ, ವಡ್ರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಜ ಸನದಿ, ಪ್ರೌಢಶಾಲೆಯ ಉಪಪ್ರಾಚಾರ್ಯ ಜೆಪಿ ತಂಗಡಿ, ಹಿರಿಯ ಉಪನ್ಯಾಸಕರಾದ ಡಿಎಸ್ ಕೌಲಾಪುರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ಆನಂದ್ ಕೋಳಿ ವಹಿಸಿ ಮಾತನಾಡುತ್ತಾ, ದಿವಂಗತ ಬಿಆರ್ ಸಂಗಪ್ಕೋಳ್ ಅವರ ದೂರದೃಷ್ಟಿಯ ಫಲವಾಗಿ ಮೈದಳದ ಈ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಶೈಕ್ಷಣಿಕ ಬದುಕಿಗೆ ದಾರಿದೀಪವಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಹೇಳಿದರು.
ನಮ್ಮ ವಿದ್ಯಾರ್ಥಿ ಜಾಣ ಆಗಲಿ ಅನ್ನುವಂಥ ದೃಷ್ಟಿಕೋನವೇ ಹೊರತು ಬೇರೆ ಯಾವುದೂ ಇಲ್ಲಿ ಇರುವುದಿಲ್ಲ. ಅದಕ್ಕೆ ನೀವೆಷ್ಟು ಪ್ರಗತಿಯನ್ನ ಹೊಂದುತ್ತಿರಲ್ಲ ಅಷ್ಟು.
ಈ ಸಮಯದಲ್ಲಿ ಅನೇಕ ಗಣ್ಯರು, ಶಿಕ್ಷಕ ವೃಂದದವರು, ಪಾಲಕರು, ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವಿಶ್ವನಾಥ್ ಕೊಳದೂರ್ ಸ್ವಾಗತಿಸಿದರು. ವಿಶ್ವನಾಥ್ ಚೌಗ್ಲಾ ಅತಿಥಿಗಳನ್ನು ಪರಿಚಯಿಸಿದರು. ರವೀಂದ್ರ ಕಾಗ್ಲೆ ಹಾಗೂ ಜಿಆರ್ ಬಿರಾದಾರ್ ವರದಿ ವಾಚನ ಮಾಡಿದರು. ವನಿತಾ ಪ್ರಭು ನಿರೂಪಿಸಿದರು. ಮನೋಜ್ ಕುಮಾರ್ ಉರುಮನಟ್ಟಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಮಜಲಟ್ಟಿಯಿಂದ ಕಲ್ಲಪ್ಪ ಬಡ್ಗೇರ್.